Jolly jolly ella jolly.
ಇನ್ನೊಂದ್ಸಲ sir, one more please.
Jolly jolly ella jolly.
Yes, ಈ ಒಂದು ಡೈಲಾಗ್ ಮೂಲಕ ನೀವು ಎಲ್ಲರ ನಮ್ಮ ಕನ್ನಡಿಗರ ಮನೆ ಮನೆಯಲ್ಲೂ ಸೇರ್ಕೊಂಡಿದ್ದೀರಾ ಅಂತಲೇ ಹೇಳಬಹುದು. ಈ ಡೈಲಾಗ್ ಕೇಳೋಕೆ ಒಂದು ರೀತಿ ಕಿವಿಗೆ ತಂಪು, ಮನಸ್ಸಿಗೆ ಆನಂದ ಅಂತಲೇ ಹೇಳಬಹುದು. ಸೊ ಅದೇ ರೀತಿ ಲೈಫಲ್ಲೂ ಕೂಡ ಫುಲ್ ಜಾಲಿ ಆಗಿದ್ದೀರಾ?
ಹ್ಞೂ ಮೇಡಮ್, ನಾವು jolly jolly ಅನ್ನೋಕ್ಕೆ ಮುಂಚೆ ಕೂಡ ಜಾಲಿ ಜಾಲಿನೇ.
ಹ್ಮ್ ಹ್ಮ್
ಏನು ನಮ್ಮ ಲೈಫಲ್ಲಿ ಕಷ್ಟ ಸುಖ ಇಲ್ಲದ ಯಾರಿದ್ದಾರೆ, ಅದೆಲ್ಲ ಈ ದಾಟ್ಕೊಂಡೇ ಬಂದಿದ್ದೀವಿ.
ಹೌದು ಹೌದು ಹೌದು, ನಿಜ ನಿಜ. ಮೊದಲನೇದಾಗಿ ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ, ಯಾವಾಗಲೂ ಇದೇ ರೀತಿ ಜಾಲಿಯಾಗಿರಿ ಸರ್.
ತಮಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು madam.
Thank you, thank you, thank you sir. Okay, ಹೊಸ ವರ್ಷದ ರೆಸಲ್ಯೂಷನ್ ಅಂತ ಏನಾದರೂ ಜಾಕ್ ಅವ್ರು ಇಟ್ಕೊಂಡಿದ್ದಾರಾ?
ಏನಿಲ್ಲ ಮೇಡಮ್, ವರ್ಷ ಪೂರ ನಮಗೆ ಹೊಸ ವರ್ಷನೇ.
ಹ್ಮ್ ಹೌದು ಹೌದು.
ಹಂಗಾಗಿ ನಡೆಯೋದೆಲ್ಲ ಒಳ್ಳೆಯದೇ ನಡಿಬೇಕು, ನಮಗೂ ಒಳ್ಳೇದಾಗೋ ಥರ ನಾವು ಬೇಡ್ಕೋಬೇಕು.
ಹ್ಮ್ ಹ್ಮ್
ನಮಗೆ ಯಾವುದೆಲ್ಲ ಒಳ್ಳೇದಾಗುತ್ತೆ ನಮ್ಮ ಜೊತೇಲಿರೋರ್ಗೂ ನಮ್ಮ ಸಂಬಂಧಪಟ್ಟವ್ರಿಗೆಲ್ಲರಿಗೂ ಒಳ್ಳೇದಾಗಬೇಕಂತ ಅನ್ಕೊತೀನಿ ಅಷ್ಟೇ madam.
ಹ್ಮ್ Okay okay. Yes, Jolly Jolly Jack ಅವರ ಒಂದು ಮುಖಾನ ಮಾತ್ರ ನಮ್ಮ ವೀಕ್ಷಕರು ನೋಡಿದ್ದಾರೆ ಅಂತಲೇ ಹೇಳಬಹುದು. ನಾನು ಕೇಳ್ತೀನಿ, ನೀವು ಸಿನಿಮಾಗೆ ಹೇಗೆ ಬಂದ್ರಿ, ಸೊ ಮೂವೀಸ್ ಹೇಗೆ ಸಿಕ್ತು, ಈಗ ಹೇಗಿದೆ ಅನ್ನೋದೆಲ್ಲ ನಾನು ಕೇಳ್ತೀನಿ. ಅದಕ್ಕೂ ಮುನ್ನ ಜಾಕ್ ಅಂದರೆ ಯಾರು, ಅವರು ಏನಾಗಿದ್ರು, ಸಿನಿಮಾಗೆ ಬರೋಕ್ಕಿಂತ ಮುಂಚೆ ಏನು ಕೆಲಸ ಮಾಡ್ತಾ ಇದ್ರು, ಸೊ ನಿಮ್ಮ ಲೈಫ್ ಸ್ಟೋರಿ ಬಗ್ಗೆ ತಿಳಿಸ್ಕೊಡಿ ಸರ್.
ನಾವು ಒಂದು ಬಿಲ್ಡಿಂಗ್ ಕಾಂಟ್ರಾಕ್ಟ್ರು, ಫಸ್ಟು ಮೋಲ್ಡಿಂಗ್ ಹಾಕ್ತಾಯಿದ್ವಿ.
ಹ್ಮ್
ಆಮೇಲೆ ಅದನ್ನು ಬಿಟ್ಟು ನಮ್ಮಪ್ಪ ಬಿಟ್ಟರು. ಆಮೇಲೆ ನಾನು ಬಿಲ್ಡಿಂಗ್ ಕಾಂಟ್ರಾಕ್ಟರ್ಸ್ ಮಾಡೋಕ್ಕೆ ಶುರು ಮಾಡಿದೆ.
ಹ್ಮ್ ಗೊತ್ತು ಗೊತ್ತು, ಹೌದು.
ಬಿಲ್ಡಿಂಗ್ ಕಾಂಟ್ರಾಕ್ಟ್ ಅಂತ ಗೊತ್ತಿಲ್ಲ, ಒಂದು ಬಿಲ್ಡಿಂಗ್ ಫುಲ್ ಟೋಟ್ಲ್ ಫಿನಿಷ್ ಮಾಡಿ ಕೊಡೋದು, ಆ ಕೆಲಸ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್
ಅದ್ರ ಜೊತೆ ಆಮೇಲೆ ಹಂಗೆ ರಾಜಕೀಯಕ್ಕೆ ಎಂಟ್ರಿದೆ. ನಮ್ಮ ಆರಿವ್ದವ್ರವ್ರ ಸಾಹೇಬರು ಇದ್ದಾರೆ, ಚಿಕ್ಕಪೇಟೆ ಶಾಸಕರು, ಅವ್ರ ಜೊತೇಲಿ ಅವ್ರ ಮಗ ಯುವರಾಜ್ ಅವರಂತ, ಅವ್ರ ಜೊತೇಲಿ ಇಬ್ಬರ ಜೊತೇಲಿ ಈ ಅದು ಇದು ಎರಡು ಸರಿ ಮಾಡ್ಕೊಂಡು ನಮ್ಮ ಜೀವನ ಹಂಗೆ ಆರಾಮಾಗಿ ಹೋಯ್ತಾಯಿತ್ತು.
ಹ್ಮ್ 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 ಹ್ಮ್
ಅದ್ರ ಮಧ್ಯದಲ್ಲೇ ಟಗರು ಸಿನಿಮಾ ನಮ್ಗೆ ಸಿಕ್ಕಿದ್ದು.
ಹ್ಮ್
ಅದು ಕೂಡ ಹೆಂಗೆ ಸಿಕ್ತಂದರೆ, ನಮ್ಮ ಶಾಸಕರನ್ನ ನೋಡೋಕೆ ಬಂದಿದ್ದು ಅವರು ಪ್ರೊಡ್ಯೂಸರು ಮತ್ತು ನಿರ್ದೇಶಕರು ಸೂರಿ ಸಾರು, ಶ್ರೀಕಾಂತ್ ಸರ್ ಇಬ್ಬರು.
ಹ್ಮ್ ಅಂದರೆ ನಿಮಗೆ ಆಸೆ ಇತ್ತಾ ನಾನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು, ಮೂವೀಸಲ್ಲಿ ನನ್ನನ್ನು ನಾನು ಗುರುತಿಸ್ಕೊಳ್ಬೇಕು ಅಂತ ನಿಮ್ಗೆ ಆಸೆ ಏನಾದರೂ ಇತ್ತಾ?
ಸಿನಿಮಾ ಕಾಲೇಜೇ ಇಲ್ಲ ಮೇಡಮ್ ನಮಗೆ, ಅದ್ರ ಬಗ್ಗೆ ಯೋಚನೆನೇ ಇಲ್ಲ.
ಹ್ಮ್ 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 ಹ್ಮ್
ಪಿಕ್ಚರ್ ನೋಡಬೇಕು ಅಷ್ಟೇ, ಇದೆಲ್ಲ ಐಡಿಯಾನೇ ಇಲ್ಲ. ನಾನು ಅಲ್ಲಿ ನಿಂತ್ಕೊಂಡಿರೋವಾಗ ಅವ್ರು ಕರೆದು ಕೇಳಿದ ಮೇಲೆ ಸರಿ ಸರ್ ಆಯಿತು ಮಾಡ್ತೀನಿ ಅಂತ ಅವರು ಸೂರಿ ಸರ್ ಹೇಳಿದ್ರು.
ಹ್ಮ್
ಚೆನ್ನಾಗಿರತ್ತಪ್ಪ ರೋಲ್ ನಿನಗೆ, ನೀನು ಮಾಡು ಅಂದಮೇಲೆ ನಾನು ಒಪ್ಕೊಂಡು ಮಾಡಿದೆ.
ಹ್ಮ್ ಒಂದು ರೀತಿ ಬಯಸದೆ ಬಂದ ಭಾಗ್ಯ ಅಂತ ಹೇಳಬಹುದು.
ಹೌದು, ಅದು ನಿಜವಾದ ಮಾತು.
ಅದು ಕೂಡ ಫಸ್ಟ್ ಮೂವಿನೇ ಅಂತ ದೊಡ್ಡ star ಜೊತೆ ಅಂಡ್ ಬ್ಲಾಕ್ ಬಸ್ಟರ್ ಮೂವಿ ಕೊಟ್ಟು.
Century star, hat-trick hero.
ಹೌದು ಹೌದು ಹೌದು. ನಿಜಕ್ಕೂ ನೀವು ಅದೃಷ್ಟ ಮಾಡಿದ್ದೀರಾ ಅಂತಲೇ ಹೇಳಬಹುದು. ಅದಾದ್ಮೇಲೆ ಟಗರು ಇಂದನೇ ನಿಮಗೆ ಸಲಗಾನು ಸಿಗುತ್ತಾ?
ಹೌದೌದು, ಶ್ರೀಕಾಂತ್ ಸರು ತಿರ್ಗಾ ಮತ್ತೆ ಒಂದು ಪಿಕ್ಚರ್ ಎತ್ತಾರೆ.
ಹ್ಮ್ ಹ್ಮ್
ಆ ಪಿಕ್ಚರ್ಗೆ ಡೈರೆಕ್ಷನ್ ಬಂದು ನಮ್ಮ ವಿಜಯ್ ಸರ್, ದುನಿಯಾ ವಿಜಯ್ ಸರು, ಅವ್ರ ಹತ್ರ ಕರ್ಕೊಂಡೋಗಿ ನನ್ನ ಮೀಟ್ ಮಾಡಿಸ್ತಾರೆ. ಅದು ಹಂಗೆ ಸರಿ ಆಯಿತು ಅಂತ 5 ಜನದಲ್ಲಿ ಒಬ್ಬರನ್ನ ನನ್ನ ಫ್ರೆಂಡ್ಸ್ ಥರ ಇಕ್ಕೊಂಡು ಆ ಪಿಕ್ಚರಲ್ಲಿ ಆ ಕ್ಯಾರೆಕ್ಟ್ರ್ ಕೊಟ್ಟು ಮಾಡ್ತಾರೆ.
ಹ್ಮ್
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.